ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಗ್ಯಾಸ್ ಸಿಲಿಂಡರ್ಗೆ ಹೆಬ್ಬೆಟ್ಟು ಕೊಟ್ಟು ಬಂದರೆ, ಫಿಂಗರ್ ಪ್ರಿಂಟ್ ಕೊಟ್ಟು ಬಂದರೆ 500 ರೂಪಾಯಿ ಕಮ್ಮಿ ಆಗುತ್ತಂತೆ, ಕೊಟ್ಟಿಲ್ಲ ಅಂದರೆ 400 ರೂಪಾಯಿ ಜಾಸ್ತಿಯಾಗಿ 1400 ರೂಪಾಯಿ ಆಗುತ್ತಂತೆ ಅನ್ನೋ ಸುದ್ದಿ ಹರಿದಾಡಿದೆಯಲ್ಲ, ಅದು ಸುಳ್ಳು ಸುದ್ದಿ. ನಾವು ಕೂಡ ಚೆಕ್ ಮಾಡಿದ್ವಿ, ಏಜೆನ್ಸಿಗಳಿಗೆ ಕಾಲ್ ಮಾಡಿದ್ವಿ, ಅಧಿಕಾರಿಗಳನ್ನ ಕೇಳಿದ್ವಿ, ಎಲ್ಲೂ ಆ ಥರದ ಲಾಸ್ಟ್ ಡೇಟ್ ಅನ್ನೋದು ಬಂದೇ ಇಲ್ಲ ಅಂತ ಹೇಳಿದ್ರು. eKYC Ujwala ಯೋಜನೆಯಲ್ಲಿ ಸಿಲಿಂಡರ್ ಪಡೆದವರಿಗೆ ಮಾಡಿಸಿ ಅಂತ ಹೇಳಿದೀವಿ, ಅದಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿಲ್ಲ. ಮಾಡಿಸಿದ್ರೆ 500 ರೂಪಾಯಿ ಡೌನ್ ಆಗೋದು, ಮಾಡಿಸಿಲ್ಲ ಅಂದರೆ 1400 ರೂಪಾಯಿ ಕಮರ್ಷಿಯಲ್ ಕನ್ವರ್ಟ್ ಆಗೋದು, ಅದು ಯಾವುದು ಕೂಡ ಅಫಿಷಿಯಲ್ ಇನ್ಫಾರ್ಮೇಷನ್ ಅಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಕೆಲ ಅಧಿಕಾರಿಗಳು ತಾಲೂಕು ಮಟ್ಟದಲ್ಲಿ ಆದೇಶಗಳನ್ನ ಕೂಡ ಹೊರಡಿಸಿ ಆಗಿದೆ. ಆದರೂ ಕೂಡ ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲ ಕಡೆ ಜನ ಕೆಲಸ ಎಲ್ಲ ಬಿಟ್ಟು 4-5 ದಿನಗಳಿಂದ ಗ್ಯಾಸ್ ಅಂಗಡಿಗಳ ಮುಂದೆ ಕ್ಯೂ ನಿಲ್ತಾ ಇದ್ದಾರೆ. ಗ್ಯಾಸ್ ಏಜೆನ್ಸಿಯವರು ಕೂಡ ಬೋರ್ಡ್ ಹಾಕೊಂಡು ಲಾಸ್ಟ್ ಡೇಟ್ ಅಂತ ಹೇಳಿ ಅವರು ಅದಕ್ಕೆ ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ದಾರೆ. ಬನ್ನಿ ನಾವು ಹೋಗಿ ರಿಯಾಲಿಟಿ ಚೆಕ್ ಮಾಡೋಣ. ನೇರವಾಗಿ Gas Agency ಅವ್ರನ್ನ ಒಂದ್ ಕಡೆ ಹೋಗಿ ಕೇಳೋಣ, ಅಲ್ಲಿ ಹೊರಗೆ ಬಂದಿರೋ ಜನರನ್ನ ಕೂಡ ಕೇಳೋಣ, ನೀವು ಯಾಕೆ ಬಂದಿದ್ದೀರಾ, ನಿಮ್ಗೆ ಯಾರು ಏನ್ ಹೇಳಿದ್ರು ಅಂತ ಕೇಳೋಣ. ಸರ್, ಮ್ಯಾನೇಜರ್ ಯಾರಿಲ್ಲಿ? ನೀವೇನಾ? ಇದು ಏನ್ ಆಕ್ಚುಲಿ ಕ್ರೌಡ್ ಇದು ಇಷ್ಟೊಂದು?
KYC biometric updation ಮಾಡ್ತಾರೆ.
ಲಾಸ್ಟ್ ಡೇಟ್ ಗೌರ್ಮೆಂಟ್ ಕೊಟ್ಟಿಲ್ವಲ್ಲ,
31 ಮಾರ್ಚ್ ಅಂತ ಹೇಳಿದಾರಲ್ವಾ?
ಯಾರು ಹೇಳಿದ್ದಾರೆ?
ಕಂಪ್ನಿ ಕಡೆ ಬಂದು 31 ಮಾರ್ಚ್ ಅಂತ ಹೇಳ್ಬಿಟ್ಟು ಕಂಪ್ನಿ ಕಡೆದು ಬಂದಿಲ್ಲ.
ತೋರಿಸ್ತೀರಾ?
ಕಸ್ಟಮರ್ಸ್ ಒಬ್ಬರಿಗೊಬ್ರು ತಿಳ್ಕೊಂಬಿಟ್ಟು ಬರ್ತಾವ್ರೆ.
ಕಸ್ಟಮರ್ಸ್ ಅಷ್ಟೇ ತಿಳ್ಕೊಂಡು.
ಕಸ್ಟಮರ್ ಅಷ್ಟೇ ನಾವು ಆನ್ಲೈನ್
ಚಾರ್ಜಸ್ ಇದೆಯಾ ಅದಕ್ಕೆ? ಚಾರ್ಜಸ್ ಇದೆಯಾ?
ಯಾವುದು ಚಾರ್ಜಸ್ ಇಲ್ಲ.
ಇಲ್ಲ ಇಲ್ಲ, 3ನೇ ತಿಂಗಳು ಮಾರ್ಚ್ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಅಷ್ಟೇ.
ವಿಡಿಯೋ ಆಫ್ ಮಾಡಿ.
ಮಾರ್ಚ್ ತನಕ ಐತೆ. ಇದ್ರಲ್ಲಿ ಬಂದು
ಬಟ್ ಲಾಸ್ಟ್ ಡೇಟ್ ಕೊಟ್ಟಿಲ್ವಲ್ಲ, ಗೌರ್ಮೆಂಟ್ ಕೊಟ್ಟಿಲ್ವಲ್ಲ.
ಲಾಸ್ಟ್ ಡೇಟ್ ಅಂತ ಯಾರು ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಹಾ,
ಜನ ಬಂದ್ಬಿಟ್ಟು ಹೊರಗಡೆ ಅವ್ರ ಮಾತು ಇವ್ರ ಮಾತು ಕೇಳಿ
ಸುಳ್ಳು ಜನ ಹೇಳ್ತಾರೆ, ಹೋಗಿ ಅಲ್ಲಿ ಹಾಕಿದ್ದಾರೆ.
ಮತ್ತೆ 500 ರೂಪಾಯಿ ಕಮ್ಮಿ ಆಗತ್ತೆ, ಇಲ್ಲಾಂದ್ರೆ 1400 ರೂಪಾಯಿಗೆ ಆಗುತ್ತೆ. ನಿಮಗೆಲ್ಲ ಏನಂತ ಹೇಳಿದ್ರು?
ನಮ್ಗೆ ಏನೋ ಯಾರೋ ಬರ್ತಾ ಇದ್ರು, ನಾವು ಬಂದು ಕೇಳ್ಕೊಂಡು.
ಏನಂತ 500 ರೂಪಾಯಿ ಕಮ್ಮಿ ಆಗತ್ತಂತನಾ?
ಹೇಳಿಲ್ಲ. ಸಿಲಿಂಡರ್
ಕಮ್ಮಿ ಆಗತ್ತಂತ ಹೇಳಿದ್ರಾ? ಯಾರು ಹೇಳಿದ್ದು?
ಎಲ್ಲರೂ ಟಿವಿಲೂ ತೋರ್ಸಿದ್ರು.
ಒಬ್ರಿಗೊಬ್ರು ಹೇಳಿದ್ರೆ ಗೊತ್ತಾಗುತ್ತಲ್ಲ.
ಆಗ್ತಿಲ್ಲ, ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ ಇದು.
ಜನ ಏನೇ ಹೇಳಿದ್ರು ಕೇಳೋ ಮಟ್ಟದಲ್ಲಿ ಇಲ್ಲ ಸರ್.
ಹೌದಾ?
ಹಾ, ನಾವು ಮೀಡಿಯಾದವರು ಅದಕ್ಕೇನೆ ಚೆಕ್ ಮಾಡಕ್ಕೆ ಮಾಹಿತಿ ಕೊಡಕ್ ಬಂದಿರೋದು. ಸುಳ್ಳು ಸುದ್ದಿ ಇದು. ಬೆಳಿಗ್ಗೆ 7 ಗಂಟೆಯಿಂದ ಜನ ನಿಂತ್ಕೊಂತಿದಾರೆಲ್ಲ ಬಂದಿಲ್ಲಿ.
ಮೇಡಮ್ ಸುಸ್ತಾಗೈತೆ.
ಲಾಸ್ಟ್ ಡೇಟ್ ಇಲ್ಲ
ಯಾವುದೇ ಕಾರಣಕ್ಕೂ ಇದಕ್ಕೆ ಲಾಸ್ಟ್ ಡೇಟ್ ಇಲ್ಲ.
ಇಲ್ಲ,
ತಾವು ಎಷ್ಟೇ ಹೇಳಿದ್ರು ನೀವು ಕೇಳೋ ಮಟ್ಟದಲ್ಲಿ ಇಲ್ಲ.
ಅಲ್ಲ, ಔಟ್ಸೈಡ್ ಬೋರ್ಡ್ ಹಾಕಿದಿರಲ್ಲ ಮತ್ತೆ.
ಹೊರಗಡೆ ಹಾಕಿದೀವಿ, ಆಗಿದ್ರು ಕೇಳೋಕೆ ಮಟ್ಟದಲ್ಲಿ ಇಲ್ಲ.
ಹಾ,
ಜನ ಏನೇ ಹೇಳಿದ್ರು ಕೂಡ ನಮ್ಗೆ
ಲಾಸ್ಟ್ ಡೇಟ್ ಹಾಕಿದಿರ ನೀವು ಅಂತ.
ಹೌದು, 31 ಮಾರ್ಚ್ ಹಾಕಿದ್ದಾರೆ.
31 ಮಾರ್ಚ್ ಅಂತ ಹೇಳಿ ಸುಮ್ಮನೆ ಆ ಡೇಟ್ ಇಲ್ಲ.
ಬಟ್ ಇಲ್ಲ, ಆ ಡೇಟು ಇಲ್ವಲ್ಲ.
ಆದ್ರೂ ಕಸ್ಟಮರ್ ಇದು ಮಾಡಿದೀವಿ ಅಂತ.
ಆದ್ರೂ ಇವ್ರೊಂದ್ ಡೇಟ್ ಕೊಟ್ರು ಇಷ್ಟೆಲ್ಲ ಜನ ಬರ್ತಾರಲ್ಲ ಅಂತ ಇವ್ರೊಂದ್ ಡೇಟ್ ಕೊಟ್ಟಿದ್ದಾರೆ ಅಷ್ಟೇ.
ಬಟ್ ಇಲ್ಲ, 500 ರೂಪಾಯಿ ಕಮ್ಮಿನೂ ಆಗಲ್ಲ, ನೀವು ಮಾಡ್ಸಿಲ್ಲ ಕಮ್ಮಿ ಆಗಲ್ಲ.
ಕಮ್ಮಿ ಆಗಲ್ಲ, ಏನು ಇಲ್ಲ, ಸುಮ್ನೆ Subsidy ಇದ್ ಮಾಡ್ತಾರೆ ಅಂತ ಅದಕ್ಕೆ.
ಸುಳ್ಳು ಸುದ್ದಿ ಅದು. Subsidy ಏನು ಹೋಗಲ್ಲ. ಅಥವಾ ಮಾಡ್ಸಿಲ್ಲ ಅಂದ್ರೆ 1400 ರೂಪಾಯಿ ಆಗತ್ತೆ ಅಂತ ಹೇಳಿದ್ರಲ್ಲ, ಅದು ಆಗಲ್ಲ, ಸುಳ್ಳು ಸುದ್ದಿ. ಬರೀ ಇಲ್ಲ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಇದೇ ರೀತಿ ಆಗ್ತಾ ಇದೆ. ಜನ ಬಂದು ನಿಂತ್ಕೊಳ್ತಿದ್ದಾರೆ ಕೆಲಸ ಎಲ್ಲ ಬಿಟ್ಟು. ಆರಾಮಾಗಿ ಬರ್ಬೋದು ನೀವು, ಅರ್ಜೆಂಟ್ ಏನಿಲ್ಲ, ಓಕೆನಾ? ನಿಮ್ಗೇನು ಮತ್ತೆ ಫ್ರೀ, ದುಡ್ಡು ಕೊಡಕ್ಕಿಲ್ಲ.
ಸ್ವಲ್ಪ ಆಚೆ ಹೇಳ್ಬಿಡಿ ಸರ್.
ಅವ್ರಿಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ ನಮ್ಗೆ. ನಾವ್ ಹೇಳಿ ಹೇಳಿ ಸಾಕಾಗ್ಬಿಟ್ಟು
ಇಲ್ಲಿ ಬೋರ್ಡ್ ಹಾಕಿದ್ದೀರಲ್ಲ ಮತ್ತೆ ಇಲ್ಲಿ ಲಾಸ್ಟ್ ಡೇಟ್ ಅಂತ.
ಅದೇನು ನಮ್ಗೆ ಅದು ಕೊಟ್ಟಿರೋದು ನಾವು ಹಾಕಿದೀವಿ ಅಷ್ಟೇ. ನೀವೊಂದ್ಸಲಿ ಹೇಳ್ಬಿಡಿ, ಹೇಳ್ಬಿಡಿ ಪ್ಲೀಸ್, ಹೇಳಿ ದಯವಿಟ್ಟು.
ನಾವ್ ಹೇಳ್ದೆ ಕೇಳ್ತಾನೆ ಇಲ್ಲ.
ನಾವ್ ಹೇಳಿ
ಇಲ್ಲಿ ಬೋರ್ಡ್ ಹಾಕಿದ್ದೀರಾ ಮತ್ತೆ ಲಾಸ್ಟ್ ಡೇಟ್ ಅಂತ.
ಲಾಸ್ಟ್ ಡೇಟ್ ಅವ್ರು ಏನ್ ಕಳ್ಸಿರ್ತಾರೆ ನಮ್ಗೆ BPCL ಇಂದ, ನಾವು ಮಾಡ್ಲೇಬೇಕಾಗ್ತದೆ.
ಇಲ್ಲ ಇಲ್ಲ, ಲಾಸ್ಟ್ ಡೇಟ್ BP ನಿಮ್ದು ಕಂಪನಿ ಕೊಟ್ಟೇ ಇಲ್ಲ, ನೀವೇ ಹಾಕಿರೋದು ಲಾಸ್ಟ್ ಡೇಟ್ ಇಲ್ಲಿ.
ಹೇಳ್ಬಿಡಿ ಅವ್ರಿಗೆಲ್ಲ ಹಂಗೆ.
ನೋಡಿ ಇಲ್ಲಿ ಹೇಳ್ತಿದ್ದಾರೆ ಲಾಸ್ಟ್ ಡೇಟ್ ಇಲ್ಲ ಏನು ಅಂತ, Subsidy ಗಿಬ್ಸಿಡಿ ಏನು ಇಲ್ಲ. ನಿಮ್ಗೆ ಯಾರು ಹೇಳಿದ್ದು ಇಲ್ಲಿ ಬಂದು ನಿಂತ್ಕೊಳ್ಳಕ್ಕೆ?
ಸರ್, ಯಾರೋ ಅಕ್ಕಂಪಕ್ಕವ್ರು ಹೋಗೋರು ಬಂದು ಹೇಳಿದ್ದಾರೆ ಲೈನಲ್ಲಿ.
ನಿನ್ನೆ ನಾವು ಒಂದು ಚಾನಲ್ ಅಲ್ಲಿ ನೋಡಿದಾಗ Subsidy ಗೋಸ್ಕರ ಜಗಳ ಲೈನಲ್ಲಿ ನಿಂತ್ಕೊಂಡು ಜಗಳ ಆಡ್ತಾ ಇದ್ದಾರೆ ಅಂತ ಹೇಳಿದ್ರು. ಬಟ್ ಆಮೇಲೆ ಕೆಲವು ಸರ್ ಎಲ್ಲ ಹೇಳಿದ್ರು ಇಲ್ಲ ಗ್ಯಾಸ್ ಅವನು, ನಾನು ಗ್ಯಾಸ್ ಅವ್ನು ಫೋನ್ ಮಾಡಿದೆ ಬೆಳಗ್ಗೆ, ಅವ್ನು ಹೇಳ್ದ ಸರ್ Subsidy ಇದೆ 500 ರುಪೀಸು,
ಹಾ ನೋಡಿ ಅಲ್ಲಿ ಹೇಳ್ತಿದೀವಿ, ಅಲ್ಲಿ ಒಳಗೆ ಹೋಗ್ತಿರೋದು ನೋಡಿ ಅಲ್ಲಿ ಅರ್ಜೆಂಟ್ ಅಲ್ಲಿ.
500 ರುಪೀಸ್ Subsidy ಇದೆ ಸರ್, ತಗೊಂಡೋಗಿ ನೀವು ಆಧಾರ್ ಕೊಡಿ ಅಂತ ಹೇಳಿದ್ರು.
ಹಾ,
ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ಲೈನಲ್ಲಿ ನಿಂತ್ಕೊಂಡಿದ್ದೀವಿ.
ಈ ದಿನದ ಕೆಲ್ಸನೂ ಹೋಯ್ತು.
ಮತ್ತೆ ಇವತ್ತೊಂದು ನಮ್ದು ಇದೇ ಹೋಯ್ತಲ್ಲ.
ಯಾವ ಯಾವ ಎಕ್ಸ್ಟ್ರಾ Subsidy ಬರಲ್ಲ, ಮಾಡ್ಸಿಲ್ಲ ಅಂದ್ರೆ 1400 ರೂಪಾಯಿ ಆಗಲ್ಲ.
ಹಾಂ ಹಾಂ, ಓಕೆ, ಸುಳ್ಳು ಸುದ್ದಿನಾ?
ಸುಳ್ಳು ಸುದ್ದಿ ಅದು. Ujwala ದವರಿಗೆ ಮಾತ್ರ ಮಾಡಿಸಿ ಅಂತ ಹೇಳಿದ್ದಾರೆ, ಅದಕ್ಕೆ ಡೆಡ್ ಲೈನ್ ಕೊಟ್ಟಿಲ್ಲ.
ಓಕೆ,
ನಿಮ್ಗೆ ಯಾವ ಟೈಮ್ ಇದೆ ಅವಾಗ ಆರಾಮಾಗಿ ಬಂದು ಮಾಡಿಸ್ಬೋದು. ಈ ತರ ಬೆಳಿಗ್ಗೆ 7 ಗಂಟೆಯಿಂದ ಲೈನಲ್ಲಿ ಬಂದು ನಿಂತ್ಕೊಳ್ಳೋ ಅಗತ್ಯ ಇಲ್ಲ.
ಹಾಂ ಹಾಂ, ಬಟ್ ಇವರು ಹೇಳ್ಬೇಕಲ್ಲ ಭಾರತ್ ಗ್ಯಾಸ್ ಅವರು, ಇವರು ಇಲ್ಲಿರೋರ್ಗೆ.
ಅವರು ಈಗ ನಮ್ ಕ್ಯಾಮರಾ ನೋಡಿದ್ಮೇಲೆ ಹೇಳ್ತಿದ್ದಾರೆ, ನಾವು ಹೇಳ್ತಾ ಇದೀವಿ ಕೇಳ್ತಿಲ್ಲ ಅಂತ. ಬಟ್ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ ಅಲ್ಲಿ ಲಾಸ್ಟ್ ಡೇಟ್ ಅಂತ ಹೇಳಿ.
ಹಾಂ, ಲಾಸ್ಟ್ ಡೇಟ್ ಹಾಕಿದ್ದಾರೆ.
ಚಾರ್ಜಸ್ ಇಸ್ಕೊಂತಿದಾರಾ?
ಇಲ್ಲ ಇಲ್ಲ, ಚಾರ್ಜ್ ಏನೋ ಇಸ್ಕೊಂಡಿಲ್ಲ.
ಇಲ್ಲ.
ಚಾರ್ಜ್ ಏನಿಲ್ಲ.
ಏನಕ್ಕೆ ಬಂದಿದ್ದೀರಮ್ಮ ಇಲ್ಲಿ?
ಏನೋ ಕಡಿಮೆ ಆಗುತ್ತಂತಲ್ವಾ?
ರೇಟ್ ಕಮ್ಮಿ ಆಗತ್ತಂತನಾ? ಆಗಲ್ವಲ್ಲ. ನೀವು ರೇಟ್ ಕಮ್ಮಿ ಆಗತ್ತಂತ ಬಂದ್ರಾ?
ಹೌದು,
ಎಷ್ಟ್ ಕಮ್ಮಿ ಆಗತ್ತಂತ?
ಗೊತ್ತಿಲ್ಲ, Subsidy
ಅಲ್ಲ, ಸುಳ್ಳು ಸುದ್ದಿ ಅಂತ ಹೇಳ್ತಿದೀವಿ ಮತ್ತೆ ಹೋಗ್ತಿದ್ದೀರಲ್ಲ.
ಗೊತ್ತಿಲ್ಲ. ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ತೀವಿ, KYC ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ
ಲಾಸ್ಟ್ ಡೇಟ್ ಇಲ್ಲ, ಅದಕ್ಕೆ Subsidy ಏನು ಎಕ್ಸ್ಟ್ರಾ ಬರೋದಿಲ್ಲ ಅಥವಾ ರೇಟ್ ಏನು ಜಾಸ್ತಿ ಆಗಲ್ಲ.
ಹೇಳಿದ್ರು, ಯಾರೋ ಹೇಳಿದ್ರು ರೇಟ್ ಜಾಸ್ತಿ ಆಗುತ್ತೆ.
ಸರ್ ನಿಮಗೆ ಯಾರು ಹೇಳಿದ್ದು?
ನಮ್ಗೆ ಯಾರೋ ಹೇಳಿದ್ರು ಸರ್, Subsidy ಕಮ್ಮಿ ಆಗುತ್ತೆ, ಏನೋ ಒಂದು 400 ರೂಪಾಯಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು.
ಏನಂತ? ಎಷ್ಟು ಕಮ್ಮಿ ಆಗತ್ತೆ ಅಂತ ಹೇಳಿದ್ರು? eKYC ಮಾಡಿಸಿದ್ರೆ.
ಹೌದು.
ನಿಮ್ದು Ujwala ಸಿಲಿಂಡ್ರಾ?
ಇಲ್ಲ, ಭಾರತ್ ಭಾರತ್.
Ujwala ಸ್ಕೀಮಲ್ಲಿ ಅಲ್ವಲ್ಲ, ದುಡ್ಡು ಕೊಟ್ಟು ಫುಲ್ ದುಡ್ಡು ಕೊಟ್ಟೆ ತಗೊಂತಿದ್ರಲ್ಲ ಎಷ್ಟು ದಿವಸ.
ಇಲ್ಲ ಇಲ್ಲ, ಹೌದು ಹೌದು ಹೌದು, ಸುಳ್ಳು.
ಏನು ಆಗೋದಿಲ್ಲ, ಸುಳ್ಳದು. ಗೌರ್ಮೆಂಟೇ ಹೇಳ್ತಾ ಇದೆ, ಜನ ನೀವೇ ಮಾತಾಡ್ಕೊಂಡು ಬರ್ತಾ ಇದ್ದೀರಾ ಅಷ್ಟೇ.
ಹಾಂ, ಅದೇ ಅದೇ.
ನೆಕ್ಸ್ಟ್ ಹೋದವರಿಗೆಲ್ಲ ಹೇಳಿ ಅಟ್ಲೀಸ್ಟ್ ಸುಳ್ಳು ಸುದ್ದಿ ಅಂತ. ಏನಣ್ಣ
अभी नहीं लाइक।
ಕೈಸೆ ಹೋ, ಕ್ಯೂ ಆಯಾ ಇದರ್?
अच्छा, लाइक वो कुछ Subsidy का एक ये कर रहे लास्ट डेट आज ये कर रहे थे करके, ऑफ रेट ये प्राइस कम कर रहे करे बिल का।
ಐಸಾ ಕುಚ್ ನೈ ಬೈ, ಸುಳ್ಳು, ಜೂಟ್ ಹೇ.
ಓಕೆ, नहीं वही, ಹಾಂ ಬರ್ತಾ ಹೇಳಿ.
ಕನ್ನಡ ಬರುತ್ತಲ್ಲ? ಹಾ, ಸುಳ್ಳು ಮತ್ತೆ ಅದು.
ಹೌದಾ? ನಮ್ಮ ಆಂಟಿ ಅವರು ಹೇಳಿದ್ರು, ಅವರು ಲಾಸ್ಟ್ ಡೇಟ್ ಅಂತ ಇವತ್ತು, ಅದಕ್ಕೆ ನಾವು ಬಂದಿರೋದು.
ಹಾ,
ಅವರು ಊರಲ್ಲಿ ಇದ್ದಾರೆ ಅವರು.
ಎಲ್ಲಾ ಜನ ಬಂದು ಇಲ್ಲಿ ಕೆಲಸ ಎಲ್ಲ ಬಿಟ್ಕೊಂಡು ಎಲ್ಲ ಸುಳ್ಳು ಸ್ವಾಮಿ.
ಸುಳ್ಳು ಅಂತ ನಾವು ಅಂದ್ಕೊಂಡಿದೀವಿ, ಆದ್ರೆ ಜನ ಏನ್ ಮಾಡಿದ್ದಾರೆ, ನಾವು ಸುಮ್ಮನೆ ಮಲಗ್ಬಿಟ್ಟಿದ್ದಾವ ಸುಳ್ಳು ಅಂತ.
ಹಾ ಹಾ ಹಾ,
ಏ ಇವತ್ತು ಲಾಸ್ಟ್ ಡೇಟ್ ಅಂತೆ, ಹೋಗ್ರಿ ಜಲ್ದಿ ಮಾಡ್ಸ್ರಿ ಅಂತ ಹೇಳೋದು. ಏನ್ ಫಾರಂ ಇಲ್ಲ, ಏನಿಲ್ಲ.
ಆಕ್ಚುಲಿ ಇದನ್ನ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ಏನಕ್ಕೆ?
ಸುಳ್ಳು.
ಮತ್ತೆ ಫಸ್ಟ್ ಒಂದ್ಸತಿ ಹಂಗೆ ಹೇಳಿದ್ರಲ್ಲ, ಅಕೌಂಟಿಗೆ ದುಡ್ಡು ಹಾಕ್ತೀನಿ ಅಂತ. ಯಾವ ದುಡ್ಡುನು ಹಾಕಿಲ್ಲ. ಒಂದ್ ತಿಂಗಳು 2 ತಿಂಗಳು ಹಾಕಿದ್ರು. ಮತ್ತೆ ಸುಮ್ನೆ ಎಲ್ಲಾರ್ನು ಹಿಂಗ್ ಕಮರ್ಸ್ ಮಾಡ್ತಾ ಇದಾರೆ. ಇವಾಗ ಏನಕ್ಕೋಸ್ಕರ ಹಿಂಗ್ ಮಾಡ್ತಾರಂತ ಯಾರು ಉತ್ತರವಾದ ಕೊಡ್ತಾ ಇಲ್ಲ,
ಈಗ ಸರ್ಕಾರ ನಾವು ಚೆಕ್ ಮಾಡ್ಕೊಂಡ್ ಬಂದಿದೀವಿ, ಸರ್ಕಾರ ಆದೇಶನೇ ಕೊಟ್ಟಿಲ್ಲ.
ಯಾರು ಏನು ಕೊಡ್ತಾ ಇಲ್ಲ.
ಇವ್ರು ಸುಮ್ನೆ ಬೋರ್ಡ್ ಹಾಕೊಂತಿದ್ದಾರೆ ಲಾಸ್ಟ್ ಡೇಟ್ ಅಂತ.
ಏನಕ್ಕೆ ಇವ್ರು ಹಿಂಗ್ ಮಾಡ್ತಾರೆ? ಇಲ್ಲಾಂದ್ರೆ ಗ್ಯಾಸು ಲಾಕ್ ಮಾಡ್ಬಿಡ್ತಾರೆ. ಗ್ಯಾಸ್ ಕೊಡೋರು ಏನ್ ಮಾಡ್ತಾರೆ, ನೀವ್ ಎಬೆಟ್ ಹಾಕಿಲ್ಲ ನಿಮ್ ಗ್ಯಾಸ್ ಕೊಡಲ್ಲ ಅಂತಾರೆ. ನಾವ್ ಎಲ್ಲಿಂದ ಹೋಗ್ಲಿ? ಸೌದೆ ಇಲ್ಲ, ಒಲೆ ಇಲ್ಲ, ಮತ್ತೆ ಇದೇ ನಂಬ್ಕೊಂಡಿರೋದು.
ಇಲ್ಲ, ಏನ್ ಗೊತ್ತಾ, Ujwala ಯಾರೆಲ್ಲ ಇದಾರಲ್ಲ ಅವ್ರು ಮಾಡಿಸ್ಬೇಕು, ಬಟ್ ಲಾಸ್ಟ್ ಡೇಟ್ ಇಲ್ಲ, ಆರಾಮಾಗಿ ಟೈಮ್ ಇದ್ದಾಗ ಮಾಡಿಸ್ಬೋದು.
ಹಾ
ಲೈನಲ್ಲಿ ಬಂದು ನಿಂತ್ಕೊಂಡು ಓದಾಡ್ಬೇಕಂತೆಲ್ಲ ಇಲ್ಲ. ಬೇರೆಯವರಿಗೆ ಹೇಳಲೇ ಇಲ್ಲ ಸರ್ಕಾರ.
ಹಾ
ಏನು ಹೇಳಲಿಲ್ಲ.
ಹಾ,
ಮಾಡ್ತಾರಲ್ಲ ಅದನ್ನೇ. ಏನೋ ಏನ್ ಮಾಡ್ತಾರ ಇವ್ರು, ಏನ್ ಏನೋ ಗೊತ್ತಿಲ್ಲ ಏನಕ್ಕೆ ಅಂತ.
ಮೊದ್ಲಾದ್ರೆ ಏನ್ ಮಾಡಿದ್ರು, ಫಾರಮೇ ಕೊಟ್ಬಿಟ್ರು, ಭರ್ತಿ ಮಾಡಿ ತೊಗೊಂಡೋಗಿ ಕೊಡಿ ಅಂತ. ಭರ್ತಿ ಮಾಡಿ ಕೊಟ್ಬಿಟ್ಟು ಆಮೇಲೆ ಏನ್ ಮಾಡಿದ್ರು ಸರ್ಕಾರ, ಇಂಥ ನಂಬರ್ಗೆ ನೀವು ಇದು ಮಾಡಿಬಿಡಿ ಆನ್ಲೈನ್ ಅಂತ. ಆನ್ಲೈನ್ ಮಾಡ್ದು ಅವಾಯ್ತು.
ಅಲ್ಲ, ಈಗ KYC ಮಾಡಿಸಿದ್ರೆ ಒಳ್ಳೇದು, ಬಟ್ ಲಾಸ್ಟ್ ಡೇಟ್ ಇಲ್ಲ, ದುಡ್ಡು ಕೊಡಕ್ಕೆಲ್ಲ ಇಲ್ಲ. ಹೆಂಗು ಬಂದಿದ್ದೀರಲ್ಲ ಮಾಡಿಸ್ಕೊಂಡು ಹೋಗಿ, ಬಟ್ ನೆಕ್ಸ್ಟ್ ಹೇಳಿ ಲಾಸ್ಟ್ ಡೇಟ್ ಇಲ್ಲ, ಆರಾಮ ಮಾಡಿಸಿ ಅಂತ ಹೇಳಿ. ಉಜ್ವಲದವ್ರಿಗೆ ಮಾತ್ರ ಹೇಳಿರೋದು, ಎಲ್ಲರಿಗೂ ಹೇಳಿಲ್ಲ.
Ujwala ಆದವರು ಎಷ್ಟು ಜನ ಕೊಟ್ಬಿಟ್ಟವನೇ ಇವನು Ujwala ನ.
ಹಾ,
ಕೊಟ್ಟಿರೋದೇ 12/3.
ಆಕ್ಚುಲಿ ಇದು ಏನಕ್ಕೆ ಈ ತರ ಎಬೆಟ್ ಕೊಡ್ಬೇಕಾಗಿರೋದು? ಏನಕ್ಕೆ ಕೊಡ್ಬೇಕು ಆಧಾರ್ ಕಾರ್ಡು?
KYC ಅಂದ್ರೆ
ಹಾ
ನಿಮ್ಮ ಐಡೆಂಟಿಫಿಕೇಶನ್
ಯಾರಾದ್ರೂ ಡಬಲ್ ಡಬಲ್ ತಗೊಂತಿದಾರ, ಬಡವರ ಹೆಸರಲ್ಲಿ ಯಾರಾದ್ರೂ ಶ್ರೀಮಂತರು ತಗೊಂತಿದಾರ ಅಂತ ಪತ್ತೆ ಹಚ್ಚಕ್ಕೆ ಅದು ಉಜ್ವಲದವ್ರಿಗೆ ಮಾಡಕ್ ಹೇಳಿದ್ದಾರೆ.
ಹಾ ಹಾ
ಅದಕ್ಕೆ ಡೆಡ್ ಲೈನ್ ಎಲ್ಲ ಕೊಟ್ಟಿಲ್ಲ, ಲಾಸ್ಟ್ ಡೇಟ್ ಎಲ್ಲ ಹೇಳಿಲ್ಲ. ನಿಮಗೆ ಟೈಮ್ ಆದಾಗ ಬಂದು ನೀವು ಮಾಡ್ಕೋಬಹುದು. ಸದ್ಯಕ್ಕೆ ಈ ವಿಡಿಯೋ ರೆಕಾರ್ಡ್ ಮಾಡ್ತಿದೀವಲ್ಲ, ಇಲ್ಲಿ ತನಕ ಯಾವ ಡೆಡ್ ಲೈನು ಸರ್ಕಾರ ಕೊಟ್ಟಿಲ್ಲ,
ಓ
ಕೊಟ್ಟಿಲ್ಲ,
ಲಾಸ್ಟ್ ಡೇಟ್ ಅಂತ ಹೇಳಿಲ್ಲ, ಗಡಿಬಿಡಿ ಇಲ್ಲ. ಓಕೆನಾ?
ಹಾ
ಮತ್ತೆ ಮಾಡಿಸಿಲ್ಲ ಅಂದ್ರೆ Subsidy ಹೋಗೋದು, ಅಥವಾ ಮಾಡಿಸಿದ್ರೆ 500 ರೂಪಾಯಿ ಎಕ್ಸ್ಟ್ರಾ ಬರೋದು, ಅದೆಲ್ಲ ಸುಳ್ಳು.
ಓ.
ಆ ಥರದ್ದು ಏನೂ ಇಲ್ಲ, ಏನು ಆರ್ಡರ್ ಇಲ್ಲ.
ಏನು ಆರ್ಡ್ರ್ ಇಲ್ಲ ಆ ಥರ. ಹಿಂಗೆ ಏನೋ ಹೇಳಿದ್ರು.
ನೀವು ಬಂದಿದ್ದೀರಲ್ಲ, ಮಾಡಿಸ್ಕೊಂಡು ಹೋಗಿ, ನೆಕ್ಸ್ಟ್ ಹೇಳಿ ಎಲ್ಲರಿಗೂ ಇದು ಸುಳ್ಳು ಸುದ್ದಿ ಅಂತ. Thank you. So ಈ ರೀತಿ ಕ್ಯಾಮ್ರಾ ಕಂಡ ತಕ್ಷಣ Gas Agency ಯವರು, ನೋಡಿ ಸರ್ ನಾವು ಹೇಳಿದ್ರು ಕೇಳ್ತಾ ಇಲ್ಲ, ಬಂದು ರಾಶಿ ಬೀಳ್ತಾ ಇದ್ದಾರೆ, ನೀವೇ ಹೇಳಿ ಅಂತ ಹೇಳಿ ಸಡನ್ ಆಗಿ ದೋಸೆ ತಿರುಗಿಸಿ ಹಾಕಿದಂಗೆ ತಮ್ಮ ಕಥೆಯನ್ನ ಚೇಂಜ್ ಮಾಡಿದ್ರು. ಮತ್ತೆ ಲಾಸ್ಟ್ ಡೇಟ್ ಅಂತ ಯಾರು ಹೇಳಿದ್ದು ನಿಮಗೆ ಕೇಳಿದ್ರೆ, ನಮಗೆ ಕಂಪ್ನಿಯಿಂದ ಬಂದಿದೆ ಅಂದ್ರು. ಆದೇಶದ ಪ್ರತಿ ತೋರಿಸಿ ಅಂದಾಗ ಅಫಿಷಿಯಲ್ ಆಗಿ ಬಂದಿಲ್ಲ ಅಂದ್ರು. ಮತ್ತೆ ಔಟ್ಸೈಡ್ ಬೋರ್ಡ್ ಏನಕ್ಕೆ ಹಾಕಿದಿರಾ ಕೇಳಿದ್ರೆ, ನಾವು ಹಾಕಿಲ್ಲ, ಮತ್ತೆ ಎಲ್ಲಿಂದ ಡೇಟ್ ಎಲ್ಲಿಂದ ಸಿಕ್ತು ಲಾಸ್ಟ್ ಡೇಟ್ ಅಂತ ಕೇಳಿದಕ್ಕೆ ಜನ ಅವರವರೇ ಮಾತಾಡ್ಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಹೊರಗಡೆ ಸುಮ್ಮನೆ ಹಾಕಿದ್ದೀವಿ ಅಂತ ಹೇಳಿದ್ರು. ಇವಾಗಲೇ ಕ್ರೌಡ್ ಆಗಬಾರ್ದು ಅಂತ ಸ್ವಲ್ಪ ಲೇಟರ್ ಡೇಟ್ ಹಾಕಿ ನಾವು ಲಾಸ್ಟ್ ಡೇಟ್ ಅಂತ ಹಾಕಿದ್ದೀವಿ ಅನ್ನೋದನ್ನ Gas Agency ಅವರು ಹೇಳಿದ್ರು. ಹೊರಗಿರೋ ಜನರನ್ನ ಕೇಳಿದ್ರೆ 500 ರೂಪಾಯಿ ಕಮ್ಮಿ ಆಗುತ್ತೆ ಅಂತ ಹೇಳಿ ನಮ್ಮ ಆಂಟಿ ಹೇಳಿದ್ರು, ಅಂಕಲ್ ಹೇಳಿದ್ರು, ಚಿಕ್ಕಪ್ಪನ ಮಗ ಹೇಳಿದ್ರು, ಅದಕ್ಕೆ ನಾವು ಬಂದ್ವಿ ಅಂತ. ಎಲ್ಲೂ ಸರ್ಕಾರದಿಂದ ಇಂತಹ ಆದೇಶ ಇಲ್ಲ. ಕೆಲವರು ದುಡ್ಡು ತಗೊಂಡ್ ಮಾಡ್ತಿದ್ದಾರೆ, ಕೆಲವರು ಗ್ಯಾಸ್ ಪೈಪ್ ತಗೊಳ್ಳಿ, ಸ್ಟವ್ ಹೊಸ ತಗೊಳ್ಳಿ, ಇನ್ಶೂರೆನ್ಸ್ ಮಾಡಿಸಿ ಅಂತೆಲ್ಲ ಹೇಳಿ ಇದನ್ನ KYC ಕಂಡೀಷನ್ಗಳನ್ನೆಲ್ಲ ಹಾಕಿ ವಸೂಲಿಗಳನ್ನ ಕೂಡ ಮಾಡ್ತಿದ್ದಾರೆ. ಯಾವುದಕ್ಕೂ ಕೂಡ ಕಿವಿಗೊಡಬೇಡಿ. ಈ ವಿಡಿಯೋ ರೆಕಾರ್ಡ್ ಆಗುವ ಈ ಕ್ಷಣ ತನಕ ಸರ್ಕಾರದ ಕಡೆಯಿಂದ ಲಾಸ್ಟ್ ಡೇಟ್ನ ಆದೇಶ ಬಂದಿಲ್ಲ. ಉಜ್ವಲದವರಿಗೆ ಫಿಂಗರ್ ಪ್ರಿಂಟ್ ಕೊಡಿ ಅಂತ ಹೇಳಿದ್ದಾರೆ, ಯಾರ್ದೆಲ್ಲ ಕೊಟ್ಟಿಲ್ಲ ಅವ್ರಿಗೆ ಕೊಡಿ ಅಂತ ಹೇಳಿದ್ದಾರೆ. ಲಾಸ್ಟ್ ಡೇಟ್ ಕೊಟ್ಟಿಲ್ಲ, ಅದು ಕೊಟ್ಟರೆ 500 ರೂಪಾಯಿ ಕಮ್ಮಿ ಆಗೋದು ಸುಳ್ಳು, ಕೊಟ್ಟಿಲ್ಲ ಅಂದ್ರೆ 1400 ರೂಪಾಯಿಗೆ ರೇಟ್ ಜಾಸ್ತಿ ಆಗೋದು ಕೂಡ ಸುಳ್ಳು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.